ಪ್ರಿಯ ವೀಕ್ಷಕರೇ, ಜೂನ್ 5ರಂದು ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್ ಹಿಂಬಾಲಕ ರಕ್ಷಿತ್ ಅನ್ನೋ ಹುಡುಗನ ಕಾಮಲೀಲೆ ಕುರಿತು ಟ್ರೈಲರ್ ಫಾರ್ಮೆಟ್ನಲ್ಲಿ ಸುದ್ದಿಯೊಂದನ್ನು ಬಿತ್ತರಿಸಲಾಗಿತ್ತು. ಈ ಹುಡುಗ ತುಮಕೂರಿನ ಬಿಜೆಪಿ ಪಕ್ಷಕ್ಕೆ ಸಂಬಂಧಪಟ್ಟಂತೆ ಪಕ್ಷದ ಎಲ್ಲ ಚಟುವಟಿಕೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಶಾಸಕರಿಗೆ ಬೆನ್ನು ಬಿದ್ದ ಬೇತಾಳದಂತೆ ಸದಾ ಅವರ ಹಿಂದೆ ಹಿಂದೆ ಸುತ್ತುತ್ತಾ ಇರ್ತಾನೆ. ಆದರೆ ಈ ಬಾರ್ಕೋಲ್ ಬರೀ ರಾಜಕೀಯ ಮಾಡ್ಕೊಂಡಿದ್ದಿದ್ರೆ ಭವಿಷ್ಯದಲ್ಲಿ ಒಳ್ಳೆ ನಾಯಕನಾಗಿ ಬೆಳೆಯಬಹುದಿತ್ತು. ಚಿಕ್ಕ ವಯಸ್ಸಿಗೆ ಆಯಕಟ್ಟಿನ ಜಾಗ, ಅಧಿಕಾರ, ದುಡ್ಡು ಎಲ್ಲ ಬಂದ್ರೆ ಏನಾಗುತ್ತೋ ಅದು ಈ ಹುಡುಗನಿಗೂ ಆಗಿದೆ ಅನ್ಸುತ್ತೆ. ನಾನು ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ಕೆಲ ದಿನಗಳಿಂದ ಈ ಹುಡುಗ ಕೆಲ ಯುವತಿಯರ ಜೊತೆ ಮೊಬೈಲ್ನಲ್ಲಿ ಡಿಂಗ್ ಡಾಂಗ್ ಆಡಿರುವ ಫೋಟೋಸು, ಸ್ಕ್ರೀನ್ ಶಾಟ್ಸ್, ವಿಡಿಯೋಸ್ ಇದೆ ಅನ್ನೋ ರೂಮರ್ ಹಬ್ಬಿತ್ತು. ಅಷ್ಟೇ ಅಲ್ಲ, ಯುವತಿಯೊಬ್ಬಳನ್ನ ನಗರದ ಐಬಿ ಒಂದಕ್ಕೆ ಕರೆಸಿಕೊಂಡು ಕಾಮಕ್ರೀಡೆಯಲ್ಲಿ ಭಾಗಿಯಾಗಿದ್ದ ಅನ್ನೋ ಮಾತಿಗೆ ಆ ಸ್ಕ್ರೀನ್ ಶಾಟ್ ಪುಷ್ಟಿ ನೀಡ್ತಾ ಇತ್ತು. ಇದಕ್ಕೆ ಪೂರಕವೆಂಬಂತೆ ಇದೀಗ ಈ ಹುಡುಗನ ಫೋಟೋ ಇರುವ ಡಿಪಿಯಲ್ಲಿ ಈ ಮಾನಗೇಡಿ ಕೆಲಸ ಮಾಡಿದ್ದಾನೆ ಅನ್ನೋದಕ್ಕೆ ಒಂದಷ್ಟು ಚಾಟ್ ಮಾಡಿರುವ ಮ್ಯಾಟ್ರು ಹಾಗೂ ಬೆತ್ತಲೆ ಫೋಟೋಗಳು ಬೆಳಗೆರೆ ನ್ಯೂಸ್ಗೆ ಲಭ್ಯವಾಗಿದೆ. ಇದರ ಜೊತೆಗೆ ಯುವತಿಯೊಬ್ಬಳ ಜೊತೆ ನಗ್ನವಾಗಿರುವ ಈ ಹುಡುಗನದ್ದೇ ಎನ್ನಲಾದ 32 ಸೆಕೆಂಡ್ಗಳ ವಿಡಿಯೋ ಕೂಡ ಲಭ್ಯವಾಗಿದ್ದು, ಈ ವಿಡಿಯೋ ಮಾನವಂತರು ಯಾರೂ ನೋಡುವ ರೀತಿ ಇಲ್ಲ. ಜೊತೆಗೆ ಬೆಳಗೆರೆ ನ್ಯೂಸ್ನಲ್ಲಿ ಕೂಡ ಇಂತಹ ಎಲ್ಲೇ ಮೀರಿದ ವಿಡಿಯೋ ಬಳಕೆ ಮಾಡದಿರಲು ನಿರ್ಧಾರ ಮಾಡಲಾಗಿದ್ದು, ಈ ಕಾಮುಕನ ಕಾಮದಾಟ ತುಮಕೂರಿನ ಅನೇಕ ಬಿಜೆಪಿ ನಾಯಕರಿಗೆ ಮುಜುಗರ ತಂದಿರೋದಂತೂ ಸತ್ಯ. ಇನ್ನು ಈ ಮಾಹಿತಿ ನಮಗೆ ಲಭ್ಯವಾದ ಕೂಡಲೇ ನಾನು ಕೂಡ ಯಾವತ್ತೂ ಒನ್ ಸೈಡೆಡ್ ಸ್ಟೋರಿ ಮಾಡುವ ವ್ಯಕ್ತಿಯಲ್ಲ, ಹಾಗಾಗಿ ಈ ಹುಡುಗನ ಗಮನಕ್ಕೆ ಈ ವಿಚಾರ ತಂದೆ. ಅದಷ್ಟೇ ಅಲ್ಲ, ಕೆಲ ಬಿಜೆಪಿಗರಿಗೂ ಈ ವಿಚಾರವನ್ನ ಗಮನಕ್ಕೆ ತಂದು ಏನಿದೆಲ್ಲ ಎಂದಾಗ ಈ ಬ್ಲೂ ಬಾಯ್ ಆರೋಪ ಹೊತ್ತಿರುವ ಹುಡುಗ ನಾನವನಲ್ಲ ನಾನವನಲ್ಲ ಎಂದೇ ಸಮರ್ಥನೆಗೆ ಇಳಿದ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಅದಷ್ಟೇ ಅಲ್ಲ, ನನ್ನ ವಿರುದ್ಧ ಯಾರೋ ಪಿತೂರಿ ಮಾಡಿ ಫೇಕ್ ಕ್ರಿಯೇಟ್ ಮಾಡಿದ್ದಾರೆ, ನಾವು ಈ ತರ ನಿಮ್ದು ಮಾಡಬಹುದು ಸರ್ ಅಂದ. ಅಂದ್ರೆ ಅಲ್ಲಿಗೆ ಈ ಹುಡುಗನ ಮನಸ್ಥಿತಿ ಹೇಗಿದೆ ಅನ್ನೋದು ಇವನ ಮಾತಿಂದ ಅರ್ಥ ಮಾಡಿಕೊಂಡ ನಾನು, ಸರಿ ಇದ್ರ ಬಗ್ಗೆ ರಿಯಾಕ್ಷನ್ ಕೊಡೋದಾದ್ರೆ ಕೊಡು, ಇಲ್ಲ ನಿನ್ನ ವಿರುದ್ಧ ಪಿತೂರಿ ಮಾಡಿದವರ ವಿರುದ್ಧ ಪೊಲೀಸರಿಗೆ ದೂರು ನೀಡಿ ಅಂತವರನ್ನ ಪತ್ತೆ ಹಚ್ಚುವ ಕೆಲಸ ಮಾಡು ಎಂದು ಸುಮ್ಮನಾದೆ. ಬಳಿಕ ಈ ವಿಚಾರವಾಗಿ ಇದೀಗ ಸೈಬರ್ ಪೊಲೀಸರಿಗೆ ದೂರು ನೀಡಿರುವ ರಕ್ಷಿತ್ ಈ ಚಾಟ್ ಹಾಗೂ ವಿಡಿಯೋದ ಅಸಲಿಯತ್ತನ್ನ ಪತ್ತೆ ಹಚ್ಚಲು ಮುಂದಾಗಿದ್ದಾನೆ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮದಲ್ಲಿ ಒಂದು ನನ್ನ ವಿರುದ್ಧ ಅವಹೇಳನಕಾರಿಯಾದ ಒಂದು ಸುದ್ದಿ ಪ್ರಸಾರ ಆಗಿತ್ತು. ಇದ್ರ ಬಗ್ಗೆ ನನಗೆ ತುಂಬ ದಿನಗಳ ಮುಂಚೆನೇ ನನಗೆ ನನ್ನ ಸಂಬಂಧಿಕರು, ಸ್ನೇಹಿತರು, ನನ್ನ ಹಿತೈಷಿಗಳಿಗೆ ಇದೇ ರೀತಿ ಕೆಲವರು ಫೇಸ್ಬುಕ್ ಮುಖಾಂತರ ಹರಿದು ಬಿಟ್ಟು ನನ್ನ ವಿರುದ್ಧ ರಾಜಕೀಯ ಷಡ್ಯಂತ್ರವನ್ನು ಮಾಡಿದರು. ಇದರ ಅರಿವು ನನಗೆ ಕೆಲವು ದಿನಗಳ ಹಿಂದೆಯೇ ಬಂದ ನಂತರ ನಾನು ಪೊಲೀಸ್ ಠಾಣೆಗೆ ತೆರಳಿ ಈ ಬಗ್ಗೆ ಮೇ 27ನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದೆ. ಇದು ತುಂಬ ಮನಸ್ಸಿಗೆ ಆಘಾತವಾಗಿದೆ. ನಾನು ಒಳ್ಳೆಯ ಸಂಸ್ಕಾರಯುತ ಕುಟುಂಬದಿಂದ ಬಂದವನಾಗಿದ್ದು ಇದರಲ್ಲಿ ನನ್ನ ಪಾತ್ರ ಯಾವುದೂ ಇಲ್ಲ. ದಯವಿಟ್ಟು ಯಾರೂ ಅನ್ಯತಾ ಭಾವಿಸಬೇಡಿ.
ರಕ್ಷಿತ್, ಈಗ ನಿಮ್ಮ ವಿರುದ್ಧ ಷಡ್ಯಂತ್ರ ಅಂತೀರಾ, ಏನು ಕಾರಣಕ್ಕೆ ಷಡ್ಯಂತ್ರ ಮಾಡಿರ್ಬೋದು?
ರಾಜಕೀಯವಾಗಿ ಚಿಕ್ಕ ವಯಸ್ಸಿನಲ್ಲಿ ಏನೋ ಆಗ್ಬಿಡ್ತಾನೆ, ಏನೋ ಮಾಡ್ಬಿಡ್ತಾನೆ, ನಾನು ಓಡಾಡೋ ನನ್ನ ಡೆಡಿಕೇಶನ್ನು, ನಾನು ಕೊಡೋ ಟೈಮು ಪಾರ್ಟಿ ಕೆಲಸಕ್ಕೆ ಎಲ್ಲ ನೋಡ್ಬಿಟ್ಟು ಏನೋ ಆಗ್ತಾನೆ ಏನೋ ಆಗ್ತಾನೆ ಅನ್ನೋ ಕೆಲವು ಹಿತಶತ್ರುಗಳು, ಕೆಲವ್ರಿಗೆ ಏನೋ ಒಂದು ಆತಂಕ, ಹೊಟ್ಟೆ ಕಿಚ್ಚಿಗೆ ಈ ಥರ ಮಾಡ್ತಿದ್ದಾರೆ ಅಂತ ಅನ್ಸ್ಕೊಳ್ತೀನಿ.
ಅಲ್ಲ, ಈಗ ನೀವು ಹೇಳ್ದಾಗೆ ರಾಜಕೀಯ ಷಡ್ಯಂತ್ರ ಪಿತೂರಿ ಅಂತೀರ, ನೀವು ಅಷ್ಟು ಪ್ರಬಲವಾಗಿ ಬೆಳೆದ್ಬಿಟ್ಟಿದ್ದೀರ ಪಕ್ಷದಲ್ಲಿ?
ನಾನು ಓಡಾಡೋದು ಪ್ರಬಲವಾಗಿ ಓಡಾಡ್ತೀನಿ. ಪ್ರಬಲವಾಗಿ ಏನು ಬೆಳೆದಿದ್ದೀನಿ ಅನ್ನೋದು ನನ್ನ ಆತ್ಮಸ್ಥೈರ್ಯ ಅಷ್ಟೇ. ಆದರೆ ನಾನು ರಾಜಕೀಯವಾಗಿ ಯಾವುದೇ ಲಾಭಗಳನ್ನು ಯಾರಿಂದನೂ ಯಾವತ್ತೂ ಇದುವರೆಗೂ ಯಾವ ಜನಪ್ರತಿನಿಧಿಯಿಂದಾಗಲಿ ಯಾವ ಅಧ್ಯಕ್ಷರಿಂದಾಗಲಿ ಯಾರ ಹತ್ರ ನಾನು ಇದುವರೆಗೂ ಒಂದೇ ಒಂದು ಸಹಾಯ ಸಹ ಪಡೆದಿಲ್ಲ. ನಾನು ಮಾಡ್ತಿರೋದು ದೇಶ ಸೇವೆ, ಅದು ಒಳ್ಳೆ ಪಕ್ಷ ಭಾರತೀಯ ಜನತಾ ಪಾರ್ಟಿ ಮುಖಾಂತರ ಸೇವೆ ಮಾಡಬೇಕು ಅನ್ನೋ ಚಿಕ್ಕ ವಯಸ್ಸಲ್ಲಿ ಅಪೇಕ್ಷೆ ಮೇರೆಗೆ ಬಂದು ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ.
ಈಗ ಪೊಲೀಸರಿಗೆ ದೂರು ಕೊಟ್ಟಿದ್ದೀರಲ್ವ, ಯಾರ ವಿರುದ್ಧ ದೂರು ಕೊಟ್ಟಿದ್ದೀರಿ?
ಪೊಲೀಸರಿಗೆ ಇದೇ ರೀತಿ ಕೆಲವು ಒಂದು ಫೇಸ್ಬುಕ್ ಅಕೌಂಟ್ ಮುಖಾಂತರ ನನ್ನ ಸ್ನೇಹಿತರುಗಳು ಅವ್ರು ಇವ್ರಿಗೆ ಮೆಸೆಂಜರಲ್ಲಿ ಕಳಿಸಿ ಡಿಲೀಟ್ ಮಾಡ್ತಿದ್ರು. ಅದು ಗಮನಕ್ಕೆ ಬಂದ ನಂತರ ಫೇಸ್ಬುಕ್ ಅಕೌಂಟು ಅದು ಮತ್ತು ವಾಟ್ಸಪ್ಪಲ್ಲಿ ಸಹ ಯಾರೋ ಒಬ್ಬ ವ್ಯಕ್ತಿ ನನಗೆ ಅವನ ಅರಿವಿಲ್ದಲೇ ನನಗೆ ಕಳಿಸ್ಬಿಟ್ಟಿದ್ದಾನೆ, ಇನ್ನೊಬ್ರಿಗೆ ಯಾರಿಗೋ ಕಳ್ಸೋಕ್ಕೋಗಿ ಅದು ಸಹ ಸಿಕ್ಕಿದೆ. ಅದು ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಓಕೆ, ಯಾರು ಅಂತ ಏನು ಗೊತ್ತಿಲ್ಲ, ಅವ್ರ ಹೆಸರು ಏನು
ಗೊತ್ತಿಲ್ಲ, ಅದು ತನಿಖೆ ನಂತರನೇ ಗೊತ್ತಾಗಬೇಕು.
ಸೊ ಈಗ ಇದು ಗಂಭೀರವಾದ ಆರೋಪ. ರಕ್ಷಿತ್ ಒಬ್ಬರೇ BJPನಲ್ಲಿಲ್ಲ, ನಿಮ್ಮಂಥ ಯುವಕರು ಭಾಳಷ್ಟು ಮಂದಿ ಇದ್ದಾರೆ. ಸೊ ಎಲ್ಲರೂ ಬಿಟ್ಟು ರಕ್ಷಿತನ್ನೇ ಯಾಕೆ ಟಾರ್ಗೆಟ್ ಅಂತ?
ರಕ್ಷಿತ್ ಅವನು ಬೇರೆ ಕೆಲಸ ಮಾಡೋದಕ್ಕಿಂತ ಪಾರ್ಟಿ ಕೆಲಸ ಯಾವಾಗಲೂ ಜಾಸ್ತಿ ಮಾಡ್ತಾ ಇರ್ತಾನೆ. ಮತ್ತು ಏನೇ ಇದ್ದರೂ ನೇರ ನಿಷ್ಠುರವಾಗಿ ಮಾತಾಡೋದು ಕೆಲವ್ರಿಗೆ ಸಹಿಸೋಕ್ಕಾಗಲ್ಲ. ಅದೇ ರೀತಿ ಅವ್ರವ್ರು ಇರ್ಬೋದು, ಮುಂದೆ ಬೇರೆಯವ್ರು ಬೇರೆಯವ್ರದ್ದು ಬರ್ಬೋದು. ಪ್ರಾರಂಭ ನನ್ನಿಂದ ಈ ಥರ ಮಾಡಿರ್ಬೋದು, ಬೇರೆ ಯಾರ್ಯಾರ ಮೇಲೆ ಇರುತ್ತೋ ಮುಂದಿನ ದಿನಗಳಲ್ಲಿ ಯಾರ್ಯಾರ ವಿರುದ್ಧ ಷಡ್ಯಂತ್ರ ಮಾಡ್ತಾರೋ ಗೊತ್ತಿಲ್ಲ.
ಅಲ್ಲ, ಈ ಪ್ರಕರಣದಲ್ಲಿ ನೀವು ಆತ್ಮಾವಲೋಕನ ಮಾಡ್ಕೊಳ್ಳೋದಾದರೆ, ಏನಾದರೂ ರಿಯಲೈಸ್ ಮಾಡ್ಕೊಳ್ಳೋದಾದರೆ ಏನಾದರೂ ಇದೆಯಾ ಆ ರೀತಿ?
ಆತ್ಮಸಾಕ್ಷಿಗೆ ನನಗೆ ಧೈರ್ಯ ಇದೆ ಸರ್.
ನೀವು ಯಾವುದೇ ತಪ್ಪು ಮಾಡಿಲ್ಲ ಅಂತ ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಇದ್ದೀರಾ, ಇದರಲ್ಲಿ ನೀವೆಲ್ಲೂ ಭಾಗಿಯಾಗಿಲ್ಲ, ಈ ಥರದ ತಪ್ಪು ಅಪರಾಧಗಳಲ್ಲಿ ಭಾಗಿಯಾಗಿಲ್ಲ.
ತಪ್ಪ? ಹೌದು. ಇಲ್ಲ ಇಲ್ಲ.
ಶಾಸಕರು ಅವರ ಇಮೇಜಿಗೆ ಧಕ್ಕೆ ಬರುತ್ತೆ ಅನ್ನುವಂಥದ್ದು ಈ ವಿಚಾರದಲ್ಲಿ ಅವ್ರಿಗೆ ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಶಾಸಕರಿಗೆ ನಾನು ಅತ್ಯಂತ ಗೌರವದಿಂದ ಕಾಣುವ ವ್ಯಕ್ತಿ. ತಂದೆ ತಾಯಿ ಬಿಟ್ಟರೆ ನನಗೆ ಅತ್ಯಂತ ಹೆಚ್ಚು ಗೌರವ ಪ್ರೀತಿಸೋ ವ್ಯಕ್ತಿ ನಾನು ಶಾಸಕರು. ಅವ್ರಿಗೆ ನನ್ನ ಕಡೆಯಿಂದ ನನ್ನ ಜೀವನದಲ್ಲಿ ಎಳ್ಳಷ್ಟು ಸಹ ಯಾವತ್ತೂ ಅವ್ರಿಗೆ ಕೆಟ್ಟ ಹೆಸರು ಬರೋ ಕೆಲಸ ನಾನು ಯಾವತ್ತೂ ಮಾಡಲ್ಲ,
ಮಾಡಿಲ್ಲ, ಮುಂದೆನೂ ಮಾಡಲ್ವಾ?
ಮಾಡಲ್ಲ, ಮುಂದೆನೂ ಮಾಡಲ್ಲ.
ಪ್ರಾಮಿಸ್ ಮಾಡ್ತಿದ್ದೀರಾ?
ಹೌದು.
ಇದಿಷ್ಟೇ ಅಲ್ಲ, ಕೆಲ ಬಿಜೆಪಿಯ ಹೆಣ್ಮಕ್ಳೇ ಹೇಳುವ ಪ್ರಕಾರ ಈ ಹುಡುಗನ ವರ್ತನೆ ಈ ಅಶ್ಲೀಲ ಕೃತ್ಯಕ್ಕೆ ಪೂರಕವೆಂಬಂತಿದೆ. ನಮ್ಮ ಜೊತೆ ಹೀಗೆ ಅಸಭ್ಯವಾಗಿ ನಡೆದುಕೊಳ್ಳಲು ಬಂದು ಮಂಗಳಾರತಿ ಮಾಡಿಸ್ಕೊಂಡಿದ್ದಾನೆ ಅಂದ್ರು ಕೆಲವರು. ಇನ್ನು ಕೆಲವರು ಬೇರೆ ಬೇರೆ ಆರೋಪಗಳನ್ನ ಇವನ ವಿರುದ್ಧ ಮಾಡಿದ್ದು ಅದೆಲ್ಲ ಗಾಳಿಯಲ್ಲಿ ಗುಂಡು ಹೊಡೆದಂತೆ, ನಾವದನ್ನ ಇಲ್ಲಿ ಹೇಳಲಾಗಲ್ಲ. ಇಲ್ಲಿ ನನಗೆ ಕಾಡ್ತಾ ಇರುವ ಮತ್ತೊಂದು ಅನುಮಾನ, ಬಿಜೆಪಿಯಲ್ಲಿ ಈ ಹುಡುಗ ಒಬ್ಬನೇ ಕೆಲಸ ಮಾಡ್ತಾ ಇಲ್ಲ, ನೂರಾರು ಯುವಕರು ಪಕ್ಷಕ್ಕಾಗಿ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನೆಲ್ಲ ಬಿಟ್ಟು ಇವನೊಬ್ಬನದೇ ಫೇಕ್ ಮಾಡೋಕೆ ಸಾಧ್ಯನಾ? ಇವನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಅವರಿಗೆ ಈ ಹುಡುಗ ಅದೇನು ಅನ್ಯಾಯ ಮಾಡಿದ್ದಾನೋ ಏನೋ. ಅದೇನೇ ಇರಲಿ, ಸಜ್ಜನ ಶಾಸಕನ ಮಾನ ಇವನಿಂದ ಹಾಳಾಗೋದು ಬೇಡ. ಪೊಲೀಸರು ಇವನ ವಿರುದ್ಧ ಪಿತೂರಿ ಮಾಡಿದವರನ್ನ ಆದಷ್ಟು ಬೇಗ ಪತ್ತೆ ಹಚ್ಚಿ ಈತನಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಲಿ. ಒಂದು ವೇಳೆ ಈ ಹುಡಾಳನಂತವನು ತನ್ನ ರಾಜಕೀಯ ಪ್ರಭಾವ ಬಳಸಿಕೊಂಡು ಈ ಕಾಮಕೇಳಿ ಕೃತ್ಯದಲ್ಲಿ ಭಾಗಿಯಾಗಿ ಮಾಡಬಾರದನ್ನೆಲ್ಲ ಮಾಡಿದ್ದಾನ ಅನ್ನೋದನ್ನ ಪೊಲೀಸರು ಪತ್ತೆ ಹಚ್ಚಿದ್ರೆ ನಾನವನಲ್ಲ ನಾನವನಲ್ಲ ಅನ್ನೋ ಈ ಆಸಾಮಿ ಅವಾಗ ಏನು ಹೇಳ್ತಾನೆ, ಬಿಜೆಪಿಗರು ಆಗ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ. Bureau report, Belagere news.